Keshav Prasad ಅವರೇ, ಕೃಷ್ಣನಾರಾಯಣ ಅವರೇ, ಅವರ ಕುಟುಂಬದವರೆಲ್ಲರೂ ಬಂದಿದ್ರಿ.
ಹಾಂ.
ಎಲ್ರಿಗೂ, ಗ್ರಾಹಕ ಮಿತ್ರರಿಗೆ, ಇಲ್ಲಿ ಸೇರಿರುವಂತ ಎಲ್ರಿಗೂ, ಪ್ರತಿಯೊಬ್ಬರಿಗೂ ಈ ನಿಮ್ಮ ರಮೇಶನ ಪ್ರೀತಿಯ ಸಿಹಿ ನಮಸ್ಕಾರಗಳು.
ಜಾಮ್ ಫೋನ್ ಉಂಟು ಯಾರ ಕೈಲಿ ಹಾಕಿ. ಸರಿ ಸರಿ. ಸರಿ ಸರಿ.
ಬಂಗಾರದಂತ ಮನುಷ್ಯ ಅಂತ ಹೇಳ್ತೀವಿ, ಅಥವಾ ಚಿನ್ನದಂತ ಹುಡುಗಿ ಅವಳು ಅಂತ ಹೇಳ್ತೀವಿ, ಅಥವಾ ಅಪರಂಜಿಯಪ್ಪ ಕೂಸು ಅಂತೀವಿ ಅಲ್ವಾ?
ಸರಿ ಸರಿ.
ಈ ಬಂಗಾರ, ಚಿನ್ನ, ಗೋಲ್ಡ್ ಅನ್ನೋದು ನಮ್ಮ ಜೀವನದ ಒಂದು ಭಾಗ ಆಗ್ಬಿಟ್ಟಿದೆ. ನಮ್ಮ ಮಾತಲ್ಲಿ ಮಾತ್ರ ಅಲ್ಲ, ಚಿನ್ನ ಅಂದ್ರೆ ಸೌಂದರ್ಯ, ಚಿನ್ನ ಅಂದ್ರೆ ಸುರಕ್ಷತೆ, ಚಿನ್ನ ಅಂದ್ರೆ ಸ್ಟೇಟಸ್, ಚಿನ್ನ ಅಂದ್ರೆ ಶ್ರೇಷ್ಠತೆ. ಹಾಗಾಗಿ ಈ ಚಿನ್ನ ಅನ್ನೋದು ನಮ್ಮ ಜೀವನದ ಒಂದು ಭಾಗ. ಇದನ್ನ ನಾವು ಕೊಂಡ್ಕೊಳ್ತಿರ್ತೀವಿ, ಮಾರಾಟ ಆಗ್ತಿರುತ್ತೆ, ಇತಿಹಾಸದಲ್ಲಿ ನಡೀತಾನೆ ಇದೆ. ಆದ್ರೆ ಮಾರಾಟ ಮಾಡೋ ರೀತಿ ಇದೆಯಲ್ಲ, ಅದು ಇವತ್ತು ಎಷ್ಟೊಂದು ಫಂಕ್ಷನ್ಸ್ ನಾನು ಇನಾಗ್ರೇಟ್ ಮಾಡಿದೀನಿ. ಅಲ್ಲಿ ಹೋಗ್ತೀವಿ, ರಿಬ್ಬನ್ ಕಟ್ ಮಾಡ್ತೀವಿ, ಅಥವಾ ಏನೋ ಕ್ಯಾಂಡಲ್ ಲೈಟ್ ಮಾಡ್ತೀವಿ. ಇವತ್ತು ನಡೆದಂತ ಈ ವಿಷಯ ಇದೆಯಲ್ಲ, ಇವ್ರು ಮಾಡುವಂತ ವಿಷಯಗಳು ನನಗೆ ಯಾಕೆ ಮುಳಿಯ ಇಷ್ಟ ಆಗ್ತಾರಂದ್ರೆ, ಏನ್ ಮಾಡ್ತೀವಿ ಅನ್ನೋದು ಒಂದ್ರಿ, ಅದನ್ನ ಹೇಗ್ ಮಾಡ್ತೀವಿ ಅಂತ ಇದೆಯಲ್ಲ, that is important. ಇವತ್ತು ನೋಡಿ, ಆ ಕಲ್ಪವೃಕ್ಷದ ಹೂವನ್ನ ತಂದು ಅದನ್ನ ಇಲ್ಲಿ ಇನಾಗ್ರೇಟ್ ಮಾಡ್ತಿದ್ದಲ್ಲ, ನೀವೆಲ್ಲ ಇಲ್ಲಿ ನೋಡ್ತಾ ಇದ್ರಿ. ಅಲ್ಲಿ ಏನಾಗ್ತಿತ್ತು ಅಂದ್ರೆ, ಗ್ರಾಹಕರ ಮೇಲೆ ಪುಷ್ಪಾರ್ಚನೆ ಆಗ್ತಾ ಇತ್ತು, ಗ್ರಾಹಕರ ಮೇಲೆ ಅಲ್ಲಿ ಹೂ ಮಳೆ ಸುರಿತಾ ಇದ್ರು. That is the quality of a good brand. ನನಗೆ ಮುಳಿಯ ಅಂಬಾಸಿಡರ್ ಆಗಕ್ಕೆ ಮುಖ್ಯವಾದ ಕಾರಣ ಏನು ಅಂದ್ರೆ, ಅವರ್ ಫಿಲಾಸಫಿ is matched. ನಾನು ಯಾವಲ್ಲ ಯಾರೋ ಆಟೋಗ್ರಾಫ್ ಬರೀರಿ ಅಂದ್ರೆ ಜೊತೆಗೆ ಏನಾದ್ರು ಬರ್ಕೊಡಿ ಅಂತಾರಲ್ಲ, ಯಾವ್ದೋ ಒಂದು ಸೆಂಟೆನ್ಸ್ ಬರೀತೀವಿ. I always write do something great. ಅಥವಾ ಇನ್ನೊಂದೇನ್ ಬರೀತೀವಿ ಅಂದ್ರೆ, ಖುಷಿ ಖುಷಿಯಾಗಿರಪ್ಪ, ಸದಾ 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 ಅಂತ ಬರೀತಾ ಇದ್ದೆ. ಇವ್ರ ಸ್ಲೋಗನ್ನೇ ಸದಾ ಸಂತೋಷಕ್ಕಾಗಿ ಬನ್ನಿ ಮುಳಿಯಕ್ಕೆ ಅಂತ. So the philosophy is matched. ಹಾಗಾಗಿ I love to collaborate with them. ಇಲ್ಲ, ಬರಲ್ಲ ಬರಲ್ಲ, ಟೈಮ್ ಎಷ್ಟು ಅಂತ ಕೇಳಿ. ಇವ್ರು ವಾಚ್ ಏನೋ ಫ್ರೀಯಾಗಿ ಕೊಟ್ರು, ಬ್ಯಾಟ್ರಿ ನಾನೇ ತಗೋಬೇಕಂತೆ. So eleven twenty four anyway. ಹೌದು, ಎನಿವೆ, the point is, ಈಗ ಸೂರ್ಯ, ಚಂದ್ರ, ಸತ್ಯ ಇವನ್ನ ತುಂಬಾ ಹೊತ್ತು ಮುಚ್ಚಿಡಕ್ಕಾಗಲ್ಲ ಅಂತ ಹೇಳ್ತಾರೆ. ಸೂರ್ಯನ ಮೋಡ ಬಂದು ಮುಚ್ಚುತ್ತೆ, ಬಟ್ ತುಂಬಾ ಹೊತ್ತೇನು ಮುಚ್ಚಿಡಕ್ಕಾಗಲ್ಲ. ನಿಮ್ಗೆ ಚಂದ್ರ ಕಾಣಿಸಿಲ್ಲ ದಿನದಲ್ಲಿ ಅನ್ಸ್ಬೋದು, ಚಂದ್ರ ರಾತ್ರಿ ಬಂದ್ಬಿಡ್ತಾನೆ. ಅದೇ ತರ ಸತ್ಯ, ಸತ್ಯವನ್ನ ತುಂಬಾ ಕಾಲ ಮುಚ್ಚಿಡಕ್ಕಾಗಲ್ಲ. That is why we say you cannot fool all the people all the time. Time ಇದೆಯಲ್ಲ, ಟೈಮ್ ಇದೆಯಲ್ರಿ, ಅದು ಭೂತ ಕನ್ನಡಿರಿ, ಅದು ಸತ್ಯವನ್ನ ಹೊರತಂದ್ಬಿಡುತ್ತೆ. ಹಾಗಾಗಿ anything which is time tested, ಒಂದು ವಿಷಯ ಕೆಲವು ದಿನಗಳಲ್ಲ, ಕೆಲವು ತಿಂಗಳಲ್ಲ, ಕೆಲವು ವರ್ಷಗಳಲ್ಲ, ದಶಕಗಳು ಉಳಿಯುತ್ತೆ ಅಂದ್ರೆ ಅದರ ಹಿಂದೆ ಒಂದು ಸತ್ಯವಾದ ಗುಣಮಟ್ಟ ಇದೆ ಅಂತ ಅರ್ಥ. ಹಾಗಾಗಿ ಎಂಬತ್ತೊಂದು ವರ್ಷಗಳ ಇತಿಹಾಸ ಒಂದು ಬ್ರ್ಯಾಂಡ್ ಇದೆ ಅಂದ್ರೆ it just speaks of quality. So ಆ ಎಂಬತ್ತೊಂದು ವರ್ಷಗಳನ್ನ ಹೇಗ್ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಅವ್ರು ಡಿಸೈಡ್ ಮಾಡಿದ್ದಾರೆ ಅಂದ್ರೆ, ನಮ್ಮ ಪರಂಪರೆಯಲ್ಲಿರುವಂತ ಒಂದು ವರ್ಷ, ಈಗ ಎಂಬತ್ತೊಂದು ವರ್ಷ ಆಯ್ತು ಅಂದ್ರೆ ಸಹಸ್ರ ಚಂದ್ರ ದರ್ಶನ ಅಂತ ಮಾಡ್ತಾರೆ. ಹಾಗಾಗಿ ಇವ್ರೇನ್ ಮಾಡಿದ್ದಾರೆ, ವೈ ಥೌಸಂಡ್ ಕಸ್ಟಮರ್ಸ್ ನ ಅವರೇ ನಮ್ಮ ಚಂದ್ರ ಅಂತ ಕರ್ಸಿದ್ದಾರೆ. ಈಗ ಒಂದೇ ದಿನದಲ್ಲಿ ಇದು ರೆಕಾರ್ಡ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಈ ತೌಸಂಡ್ ಇದೆಯಲ್ಲ, thousand how important it is. ನಮ್ ಕಥೆಗಳಲ್ಲಿ ಹೇಳ್ತೀವಿ ಹೇಳಿ, ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಸಹಸ್ರನಾಮಕ್ಕೆ ಅಷ್ಟು ಮುಖ್ಯತ್ವ ನಮ್ಮಲ್ಲಿದೆ. ನೀವು ಬುದ್ಧಿಸಮ್ ಹೋದ್ರೆ ಅಲ್ಲಿ ಅಲೋಕ, ನೀವು ಕೇಳಿರ್ತೀರಿ ಅಲೋಕ ತೇಜೇಶ್ವರ ಅಂತ ಒಬ್ಬ ಗಾಡ್. ಅವ್ರು ಏನಂದ್ರೆ ಸಾವಿರ ಕೈಗಳು ರೀ. ಆ ಸಾವಿರ ಕೈಗಳು ಯಾಕೆ ಅಂದ್ರೆ ಸಾವಿರ ಜನ ಅಳ್ತಾ ಇದ್ರೆ ಒಬ್ಬೊಬ್ರು ಕಣ್ಣು ಒರೆಸ್ತಾರಂತ ಅವನು. ಸಾವಿರ ಕಣ್ಣೀರನ್ನ ಒರೆಸುವಂತ ಶಕ್ತಿ ಇರುವಂತ ವ್ಯಕ್ತಿ ಅದು ಬುದ್ಧಿಸಮ್ ಇದೆ. ನೀವು ಅಥವಾ ಐಪಾಡ್, ಐಪಾಡ್ ರಿಲೀಸ್ ಮಾಡೋದಲ್ಲ ಸ್ಟೀವ್ ಜಾಬ್ಸ್ ಏನ್ ಹೇಳ್ದ Steve Jobs, thousand songs in one small pocket ಅಂತ ಇಂಟ್ರೊಡ್ಯೂಸ್ ಮಾಡ್ದ ಐಪಾಡ್ ನ. ಈ ಥೌಸಂಡ್ ಅನ್ನೋದು ಅಷ್ಟು ಮುಖ್ಯ ಅದು. ಹಾಗಾಗಿ ಆ ಥೌಸಂಡ್ ನ ಇವರು ಥೌಸಂಡ್ ಗ್ರಾಹಕರನ್ನ ಒಂದೇ ದಿನ ಸೇರಿಸಿದ್ದಾರೆ. ಅದನ್ನ ಚೈನೀಸ್ ಏನ್ ಹೇಳ್ತಾರೆ ಹೇಳಿ, a journey of thousand miles starts with a single step ಅಂತ. ಸಾವಿರ ಕಿಲೋಮೀಟರ್ನ ಯಾಣ ಒಂದು ಹೆಜ್ಜೆಯಿಂದ ಶುರು ಆಗುತ್ತೆ. ಅವ್ರು ಹೇಳ್ತಿರೋದು it go step by step by step, leap ಮಾಡಕ್ಕಾಗಲ್ಲ. ನೀವು ಎಂಬತ್ತೊಂದು ವರ್ಷ ಜರ್ನಿ ಅಂದ್ರೆ ಹೆಜ್ಜೆ ಹೆಜ್ಜೆ, ಒಂದು ವರ್ಷ, ಆಮೇಲೆ ಎರಡನೇ ವರ್ಷ, ಆಮೇಲೆ ಮೂರನೇ ವರ್ಷ ಅಂತ ಸತತವಾದ ಪ್ರಯತ್ನದ ಪ್ರತಿಫಲನೇ ಒಂದೇ ದಿನ ಒಂದೇ ಜಾಗದಲ್ಲಿ ಸಾವಿರ ಗ್ರಾಹಕರು ಸಿಗ್ತಾರೆ. That is what thousand means. And thousand, ನೀವು ರೋಮನ್ ಲೆಟರ್ಸ್ ನಾವೆಲ್ಲ ಓದಿದೀವಲ್ಲ ಸ್ಕೂಲಲ್ಲಿ, ಏನ್ ಹೇಳ್ತಾರೆ? ಫೈವ್, ಫೈವ್ ಏನು ರೋಮನ್ ಲೆಟರ್ ಯಂಗ್ ಲೇಡಿ? ವಿ ಅಲ್ವಾ? ಟೆನ್ಗೇನು ಎಕ್ಸ್, ಹಂಡ್ರೆಡ್ಗೇನು ಸೆಂಚುರಿ ಸಿ, ತೌಸಂಡ್ಗೇನು M, M for Muliya. Yeah so ಈ ಥೌಸಂಡ್ ಅನ್ನೋದು it's a coincidence ಏನೋ ಗೊತ್ತಿಲ್ಲ ನನಗೆ, ಬಟ್ ಇವ್ರು ಮಾಡ್ತಿರುವಂತ ವಿಷಯ ನನಗೆ ಏನಕ್ಕೆ ಇಷ್ಟ ಆಗ್ತಿದೆ ಅಂದ್ರೆ, ಮೇನ್ಲಿ ಸರ್ ಬಿಸ್ನೆಸ್ ಅಂದ್ರೆ ಏನ್ರಿ? ಎನಿ ಬಿಸ್ನೆಸ್, ಗೋಲ್ಡ್ ಬಿಸ್ನೆಸ್ ಅಂತ ಇಟ್ಕೊಳ್ಳ, ನಿಮ್ ಬಿಸ್ನೆಸ್, ನನ್ನ ಸಿನಿಮಾ ಬಿಸ್ನೆಸ್, ಇವ್ರೇನೋ ರೈಟರ್ ಅದೊಂದು ಬಿಸ್ನೆಸ್, ಇನ್ನೇನೋ ಒಂದು ಬಿಸ್ನೆಸ್, ಇವ್ರು media business. What is business? Business is finally about ನೀವು ಗ್ರಾಹಕರನ್ನ ಹೇಗ್ ಪಡಿತೀರಾ, ಗ್ರಾಹಕರನ್ನ ಹೇಗ್ ಉಳಿಸ್ಕೊಳ್ತೀರಾ, ಗ್ರಾಹಕರ ಸಂಖ್ಯೆಯನ್ನ ಹೇಗ್ ಬೆಳೆಸ್ತೀರಾ, ಅಷ್ಟೇ ಬಿಸ್ನೆಸ್ ಅನ್ನೋದು. ಹಾಗಾಗಿ ನಿಮ್ಮ ಮೇನ್ ಸೋರ್ಸ್ ಇದೆಯಲ್ಲ, ಅದು ಕಸ್ಟಮರ್ ರೀ. ಆ ಕಸ್ಟಮರ್ನ ನಾವ್ ಎಷ್ಟು ಗ್ಲೋರಿಫೈ ಮಾಡ್ತೀವೋ ಅಷ್ಟು ಅಮೋಘವಾಗಿ ಒಂದು ಬಿಸ್ನೆಸ್ ನಡೆಯುತ್ತೆ. ಅದನ್ನ ಬಹಳ ಅರ್ಥಪೂರ್ಣವಾಗಿ ಇವತ್ತು ಇವರು ಸಂಭ್ರಮಿಸ್ತಿದ್ದಾರೆ. ಯಾಕಂದ್ರೆ ಇವ್ರು ಹೇಳಿದ್ರಲ್ಲ ಸಹಸ್ರ ಚಂದ್ರ ದರ್ಶನ, ಹಾಗಾಗಿ ನಾನು ಸಹಸ್ರ ಕಸ್ಟಮರ್ಸ್ ನ ಕರ್ಕೊಂಡ್ ಬಂದಿದ್ದೀನಿ, ಒಬ್ಬೊಬ್ಬ ಕಸ್ಟಮರ್ ಚಂದ್ರ ಅಂತ. ನನಗನ್ಸುತ್ತೆ ಈ ಸಹಸ್ರ ಸೂರ್ಯ ದರ್ಶನ sir. Surya, every customer is the source of light, source of income, source of everything for a business. ಹಾಗಾಗಿ ಇಲ್ಲಿ ಬಂದಿರುವಂತಹ ಸಹಸ್ರ ಗ್ರಾಹಕರಿಗೆ ನನ್ನ ನಮನಗಳು. ಈ ಅದ್ಭುತವಾದಂತಹ ಕಾರ್ಯಕ್ರಮವನ್ನು ಆಯೋಜಿಸಿದಂತಹ ಮುಳಿಯ ಅವರಿಗೆ. ಇವರಲ್ಲಿ ಒಂದು ಬ್ರ್ಯಾಂಡ್ ಎಂಬತ್ತೊಂದು ವರ್ಷ ಇರುತ್ತೆ ಅಂದ್ರೆ ಬರೀ ಲೋಗೋ ಎಂಬತ್ತೊಂದು ವರ್ಷ ಇರಕ್ ಚಾನ್ಸೇ ಇಲ್ಲ ಸರ್. ಆ ಲೋಗೋ ಹಿಂದಿರೋ ಜನ ಇದಾರಲ್ಲ, ಅವರ ಕ್ಯಾರೆಕ್ಟರ್ ಏನು, ಅವರ ಕಾಂಡಕ್ಟ್ ಏನು, ಅವ್ರು ಹೇಗ್ ನಡ್ಕೊಳ್ತಾರೆ ಅನ್ನೋದ್ರ ಮೇಲೆ ಒಂದು ಬ್ರ್ಯಾಂಡ್ ಎಂಬತ್ತೊಂದು ವರ್ಷ ಎಂಟ್ನೂರು ವರ್ಷ ಉಳಿಯುತ್ತೆ. ಹಾಗಾಗಿ ಎಂಬತ್ತೊಂದು ವರ್ಷ ಉಳಿದಿರೋ ಕಾರಣ ಆ ಮುಳಿಯಾಗಿರುವಂತ ಈ ಶಕ್ತಿಗಳು, ಹಿರಿಯರವ್ರ ಹಿಂದೆ ಇದ್ದವರು, ಈಗ ಇರುವಂತ ಮಿಸ್ಟರ್ ಕೃಷ್ಣ ಪ್ರಸಾದ್ ಆಗ್ಲಿ, ನಮ್ಮ ಕೇಶವ ಪ್ರಸಾದ್ ಅಥವಾ ಕೃಷ್ಣನಾರಾಯಣ್ ಅವರ ಕುಟುಂಬದವರು, they are also cultured, they are also effective. ಹಾಗಾಗಿ ಈ ಸನ್ನಡತೆಯಿಂದ ಈ ಬ್ರ್ಯಾಂಡ್ ದೊಡ್ಡದಾಗ್ತಾ ಇದೆ. ಇನ್ನೂ ದೊಡ್ಡದಾಗ್ಬೇಕು, ಇನ್ನೂ ಹಲವು ದಾಖಲೆಗಳನ್ನ ಇವ್ರು ಮಾಡ್ಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ. ಮುಳಿಯಾಗೆ ಸಂಬಂಧಪಟ್ಟಂತ ಪ್ರತಿಯೊಬ್ಬರಿಗೂ, ಈ ಶೋರೂಮ್ ಅಲ್ಲಿ ಕೆಲಸ ಮಾಡೋರು, ಮಾರ್ಕೆಟಿಂಗ್ ಮಾಡೋರು, ಅಡ್ಮಿನಿಸ್ಟ್ರೇಷನ್ ಮಾಡೋರು, ಪಿ ಆರ್ ಕೆಲಸ ಮಾಡೋರು, ಎಲ್ರಿಗೂ ಈ ಸಕ್ಸಸ್ ಅಲ್ಲಿ ಒಂದು ಭಾಗ ಇದೆ. ತಮ್ಮೆಲ್ರಿಗೂ ಅಭಿನಂದನೆಗಳು. ಈ ಪ್ರಯಾಣ ಸಾಗಲಿ ಸಾಗಲಿ ಸಾಗಲಿ. Thank you.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.